ನಮಸ್ಕಾರ, ನಾನು ಚಿದಂಬರ ಅಂತೇಳಿ. ಈಗ ಇಲ್ಲಿ ಕಾಡು ಒಳಗಡೆ ಒಂದು ಆಯುರ್ವೇದಿಕ್ ಗಿಡ ತೋರಿಸ್ತಾ ಇದ್ದೀನಿ, Neervate ಅಂತೇಳಿ. ಚಕ್ರಮುನಿ ಅಂತಾರೆ, Neervate ಅಂತಾರೆ. ಸ್ವಲ್ಪ ಒಳಗಡೆ ಹೋಗಿ ತೋರಿಸ್ತಾ ಇದ್ದೀನಿ, ಬನ್ನಿ. ಅದು ಯಾವುದಕ್ಕೆ ಬರುತ್ತೆ ಅಂತೆಲ್ಲ ಅಲ್ಲಿ ಹೇಳ್ತೇನೆ, ಹೋಗು ಬನ್ನಿ. ನೋಡಿ, ಇದು ಫಾರೆಸ್ಟ್ನವರು ಒಂದು ತೆಗೆದಿದ್ದಾರೆ ಕೆರೆ, ತುಂಬ ಅನುಕೂಲ ಆಗಿದೆ ಕಾಡು ಪ್ರಾಣಿಗೆಲ್ಲ ನೀರು ಕುಡಿಯೋಕ್ಕೆ, ಪ್ರತಿಯೊಂದಕ್ಕೆ ಭಾರಿ ಅನುಕೂಲ ಆಗಿದೆ. ಇನ್ನೊಂದು ಕೆರೆ ಮಾಡಿ ಭಾರಿ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ತುಂಬ ಕಾಡು ಬೆಳ್ಕೊಂಡ್ಬಿಟ್ಟಿದೆ, ಹಾಗಾಗಿ ಒಳಗಡೆ ಹೋಗಲಿಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗತ್ತೆ. ನೋಡಿ ಹೇಗಿದೆ ಕಾಡು, ತುಂಬ ಚೆನ್ನಾಗಿದೆ. Agumbe ಯಲ್ಲಿ ಒಂದು ಕಾಡಾನೆ ಬಂದಿದೆ ನೋಡಿ, ಲದ್ದಿ ಎಲ್ಲ ಹಾಕ್ಕೊಂಡಿದೆ, ಲದ್ದಿ ಹೆಜ್ಜೆ. ಹಾಂ, ಒಂದೆರಡು ಕಾಡಾನೆ ಇದೆ, ಬನ್ನಿ ಹೋಗುವ. Neervate ಗಿಡ ಅಂತ ನಾನು ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಸುಮಾರು ದೂರ ನಡ್ಕೊಂಬರ್ಬೇಕು. ನೋಡಿ ಇಲ್ಲಿದೆ ಇದರ ಗಿಡ, ಇದು Neervate ಅಂತ. ನೋಡಿ ಇದು ಪೂರ್ತಿ ಹೌದು, ಇದು ಪೂರ್ತಿ Neervate ಅಂತ ಇದು. ನೋಡಿ ಇಲ್ಲಿ ಬುಡದಲ್ಲೆಲ್ಲ ಹೇಗಿದೆ ನೋಡಿ. ಇದು ಇದು ಅಂಸಂಖ್ಯೆಗೆ ನಂಬರ್ ಒನ್ ಔಷಧಿ ಇದು. ಹಿರಿಯರೆಲ್ಲ ನಮ್ಮ ತಂದೆಯವರು ಇವರೆಲ್ಲ ಒಳ್ಳೆ ಮೆಡಿಸಿನ್ ಮಾಡೋದಿದೆ. ಇದರ ಬೇರಿಂದ ಲಿಂಬೆಹಣ್ಣು ರಸಕ್ಕಾಗಿ ತೇದಿ ಒಂದು ಬೆಳಿಗ್ಗೆ ಒಂದು ಸರಿ, ರಾತ್ರಿ ಒಂದು ಸರಿ ಕೊಡೋರು. ಅಂಸಂಖ್ಯೆ ಹೊಟ್ಟೆ ನೋವು ಕೂಡಲೇ ವಾಸಿಯಾಗ್ಬಿಡೋದು. ಇದು ಒಳ್ಳೆ ಮೆಡಿಸನ್ ಗಿಡ. ಈ ಗಿಡನ ಆದಷ್ಟು ಬೆಳೆಸಲಿಕ್ಕೆ ಒಂದು ಪ್ರಯತ್ನ ಪಡಬೇಕಂತ ನಾನು ಕೇಳ್ಕೊತಾ ಇದ್ದೀನಿ ನಮ್ಮೆಲ್ಲರ ಹತ್ರ. ಮತ್ತು ಇದನ್ನು ಗಿಡನ್ನು ಹೇಗೆ ಇದು ಗಿಡ ಮಾಡೋದಂತೇಳಿ ಇದರದ್ದು ಕಟಿಂಗ್ ಕಟ್ಕೊಂಡೋಗಿ ಗಿಡ ಮಾಡೋದು ಹೇಳ್ಕೊಡ್ತೀನಿ. ಇದು ಬೀಜ ಹಾಕಿದ್ರಷ್ಟು ಇದಾಗಲ್ಲ, ಕಟಿಂಗ್ ಅಂತೂ ಭಾರಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದು ಕಟಿಂಗ್ ಕಟ್ ಮಾಡ್ತೀನಿ, ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ಇದು ತಗೊಂಡೋಗ್ತಾ ಇದ್ದೀನಿ ಈಗ. ತಗೊಂಡೋಗಿ ಗಿಡ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಹೋಗೋ ಬನ್ನಿ.
ಅಲ್ಲಿ ನಾನೀಗ ಅಲ್ಲಿ Neervate ಗಿಡವನ್ನು ನಿಮಗೆ ತೋರಿಸಿದ್ದೀನಲ್ಲ, ಅದು ಗಿಡ ಹೇಗೆ ಮಾಡೋದು ಅಂತೇಳಿ, ಕಟ್ಟಿಂಗಲ್ಲಿ ಹೇಗೆ ಮಾಡೋದು ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಮಣ್ಣು ಮರಳು ಗೊಬ್ಬರ ಎಲ್ಲ ಹಾಕಿದ್ದು. ಇದು ಕೊಟ್ಟೆಂಬ ತುಂಬಿಸಿಟ್ಟಿದ್ದೀನಿ, ಆರು ಒಂಬತ್ತು ಬ್ಯಾಗ್ ಇದು. ಈಗ ಇದು ಈಗ ನಾನು ತೊಗೊಂಬಂದಿದ್ದು ಕಟಿಂಗ್ಸಿಗೆ. ಇದನ್ನೀಗ ಕಟ್ ಮಾಡೋದು ಹೇಗಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ನೋಡಿ ಈ ಥರ ಇದು ಒಂದು ಗಣ್ಣು ನೆಲಕ್ಕೆ, ಇದು ಎರಡು ಗಣ್ಣು ಮೇಲೆ. ಇಂಥದ್ದು ಸ್ವಲ್ಪ ಕಟಿಂಗ್ ಮಾಡ್ಕೊಳ್ಳಿ. ಈ ಗಣ್ಣು ಇದ್ದಿದ್ದು ನೆಲಕ್ಕೆ ಇದು ಮಾಡಿಬಿಡ್ಬೇಕು. ನೋಡಿ ಇದು ಕಟಿಂಗು. ಈ ಕಟಿಂಗನ್ನು ಈಗ ಹೇಗೆ ಮಾಡಬೇಕಂತ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಹೋಲ್ ಮಾಡಬೇಕು ಫಸ್ಟು. ಇದಕ್ಕೆ ಮಣ್ಣು ಮರಳು ಗೊಬ್ಬರ ಎಲ್ಲ ತುಂಬಿಸ್ಕೊಂಡಿದ್ದೀನಿ ಬ್ಯಾಗಿಗೆ. ಇದನ್ನು ಫಸ್ಟು ಒಂದು ಮೂರು ಇಂಚ್ ಆಗೋಷ್ಟು ಹೋಲ್ ಮಾಡ್ಕೊಬೇಕು. ಚಂದ ಮಾಡಿ ಹೋಲ್ ಮಾಡಿಕೊಂಡು ಆಯಿತಾ. ಈ ಕಟಿಂಗ್ಸ್ ಇದೆಯಲ್ಲ ನೋಡಿ, ಇದು ಎರಡು ಗಣ್ಣು ಮೇಲಿರಬೇಕು, ಒಂದು ಗಣ್ಣು ಕೆಳಗಡೆ. ಇಷ್ಟು ಹೀಗೆ ಮಾಡಿ ಇದರ ಬುಡಕ್ಕೆ ಸಣ್ಣ ಟೈಟ್ ಮಾಡಿ ತೆಗಿಬೇಕಾಯ್ತಾ. ನೋಡಿ ಹೀಗೆ ಹೋಗ್ತಾಯ್ತಲ್ಲ. ಇದಕ್ಕೆ ಮುಚ್ಚಿಗೆ, ಇದಕ್ಕೆ ಪ್ಲಾಸ್ಟಿಕ್ ಆಗಲಿ ಯಾವುದು ಇಡೋದು ಬೇಡ. ಚೆನ್ನಾಗಿ ಇದಕ್ಕೆ ನೀರು ಕೊಟ್ಬಿಟ್ರೆ ಆಯಿತು. ದಿನಕ್ಕೆ ಒಂದು ಎರಡು ಸರಿ ನೀರು ಕೊಟ್ಬಿಟ್ರೆ ಇದು ಒಂದು ಎಂಟರಿಂದ ಹತ್ತು ದಿವಸ ಒಳಗೆ ಮೊಳಕೆ ಹೊಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಯಾವ ಕಾರಣಕ್ಕೆ ಇದು ಸಾಯಲ್ಲ, ಒಳ್ಳೆ ಕಟಿಂಗ್ಸೇ ಬರುತ್ತೆ. ಬೀಜ ಹಾಕಿ ಮಾಡೋಕ್ಕಿಂತ ಹಾಗೆ ಮಾಡೋದು ಒಳ್ಳೆಯದು. Okay, thank you.